ಯಲಬುರ್ಗಾ ನಗರದಲ್ಲಿ ನೇಹಾ ಆತ್ಮಕ್ಕೆ ಶಾಂತಿ ಕೋರಿ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಸಮಸ್ತ ನಾಗರಿಕರು ಮತ್ತು ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಯಿತು. ಹುಬ್ಬಳ್ಳಿಯ ಪ್ರತಿಷ್ಠಿತ ಬಿವಿಬಿ ಕಾಲೇಜಿನಲ್ಲಿ ಎಂಸಿಎ ವ್ಯಾಸಂಗ ಮಾಡುತ್ತಿದ್ದ ಕುಮಾರಿ ನೇಹಾ ಹಿರೇಮಠ್ ಹತ್ಯೆಯನ್ನ ಖಂಡಿಸಿ ಯಲಬುರ್ಗಾದಲ್ಲಿ ಕನಕದಾಸ ವೃತ್ತದಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದವರೆಗೆ ಮೇಣದ ದೀಪ ಹಿಡಿದು ಶಾಂತಿಯುತ ಪ್ರತಿಭಟನೆ ಯಾತ್ರೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಶ್ರದ್ಧಾಂಜಲಿ ಸಭೆ ಕುರಿತು ಮಾತನಾಡಿ, ನೇಹಾ ಎಂಬ ವಿದ್ಯಾರ್ಥಿನಿಯ ಬರ್ಬರ ಹತ್ಯೆ ಮಾಡಿರೋದು ಖಂಡನೀಯ ಮತ್ತು ಇಂಥ ಕೃತ್ಯ ಒಂದೇ ದಿನದಲ್ಲಿ ಎಂಟು ಕಗ್ಗೊಲೆ ಆಗಿದ್ದಾವೆ ಅಂದರೆ ಇದನ್ನ ಯಾರೂ ಕೂಡ ಸಹಿಸಲು ಸಾಧ್ಯವಿಲ್ಲ. ಇಡೀ ಕರ್ನಾಟಕ ತಲೆ ತಗ್ಗಿಸುವಂತಾಗಿದೆ. ಆಡಳಿತ ನಡೆಸುವ ಕಾಂಗ್ರೆಸ್ ಸರ್ಕಾರ ಇದೆಯೋ ಸತ್ತಿದೆಯೋ ಗೊತ್ತಿಲ್ಲ. ಕಾಂಗ್ರೆಸ್ ಆಡಳಿತದಲ್ಲಿ ಜನಸಾಮಾನ್ಯರ ಬದುಕಿಗೆ ನೆಮ್ಮದಿ ಇಲ್ಲ. ಸರ್ಕಾರ ಆಡಳಿತ ನಡೆಸುವ ನಿಟ್ಟಿನಲ್ಲಿ ವಿಫಲವಾಗಿದೆ ಅಂತ ಹೇಳಿದ ಅವರು, ಸಾವನ್ನಪ್ಪಿದ ನೇಹಾಳ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿದ್ರು. ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ನೇಹಾ ಆತ್ಮಕ್ಕೆ ಶಾಂತಿ ಕೋರಿ ಆಗಮಿಸಿದ ನೂರಾರು ಜನ ಒಂದು ನಿಮಿಷ ಮೌನಾಚರಣೆ ನಡೆಸಿದ್ರು. ಇನ್ನು ಬಿಜೆಪಿ ಮುಖಂಡರಾದ Basalingappa Bhute, C H police Patil, Hiranna Hubballi, J D S ವಕ್ತಾರರಾದ ಮಲ್ಲನಗೌಡ ಕೋಣನಗೌಡ್ರ, ಅಮರೇಶ ಹುಬ್ಬಳ್ಳಿ, ವಸಂತ ಭಾವಿಮನಿ, ಕಳಕಪ್ಪ ತಳವಾರ, ವಕೀಲರಾದ ಪ್ರಕಾಶ ಬೇಲೇರಿ, ಇನ್ನು ಅನೇಕ ಮುಖಂಡರು ಹಾಗೂ ಯುವ ಮುಖಂಡರು, ಯುವಕರು ಹಾಗೂ ಮಹಿಳೆಯರು, ಅನೇಕ ಗುರು ಹಿರಿಯರು, ಹೀಗೆ ನೂರಾರು ಜನ ಭಾಗವಹಿಸಿದ್ರು. ಕ್ಯಾಮರಾಮನ್ ಸಿ ಎ ಆದಿ ಜೊತೆ Mallikarjun Hadapada, N K S T V four, Yelburga.
ಇವತ್ತು ಹತ್ಯೆ ಮಾಡಿರೋದು ಬಹಳ ಖಂಡನೀಯ. ಇವತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ನಡುಕ ಹುಟ್ಟಂತದ್ದು ಇದು. ಒಬ್ಬ ಹೆಣ್ಣು ಮಗಳು, ಒಬ್ಬ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಅವರ ಮಗಳು, ನಗರಸಭೆ ಕಾರ್ಪೊರೇಟರ್ ಮಗಳು, ಅವಳಿಗೆ ಅವರಿಗೆ ಇವತ್ತು ಒಂದು ಇದು ಇಲ್ಲ, ರಕ್ಷಣೆ ಇಲ್ಲ ಅಂದ್ರೆ ಇವತ್ತು ಬಹಳ ಇದು ಖಂಡನೀಯ. ಇವತ್ತು ಅವ್ರು ಸತ್ತಿರೋದು ಅವನಿಗೆ ಶಿಕ್ಷೆ ಆಗ್ಬೇಕು. ಆ ಶಿಕ್ಷೆಗೆ ನಾವೆಲ್ಲರೂ ಆಗ್ರಹಿಸಿ ಇವತ್ತು ಅವ್ರಿಗೆ ನಾವು ಪೊಲೀ ಅವ್ರ ಮನೆಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಅಂತ ಕೇಳಿದ್ವಿ. ಅದು ಕೊಡೋದು ತಪ್ಪು. ಅವರಿಗೆ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಶಿಕ್ಷೆ ಆಗ್ಬೇಕಂತ ಹೇಳಿ ನಾನು ಆಗ್ರಹಿಸ್ತೇನೆ.
ನೇಹ ಅನ್ನೋ ವಿದ್ಯಾರ್ಥಿಯ ಕೊಲೆಯನ್ನ ಮಾಡಿರ್ತಕ್ಕಂಥದ್ದು ಇಡೀ ಕರ್ನಾಟಕದ ಜನ ಇವತ್ತು ನಾವು ತಲೆ ತಗ್ಗಿಸಬೇಕಾಗಿದೆ. ಕೇವಲ ಒಂದೇ ದಿನದಲ್ಲಿ ಎಂಟು ಇವತ್ತು ಕೊಲೆಗಳಾಗಿದ್ದಾವೆ ಅಂದ್ರೆ ಕರ್ನಾಟಕದಲ್ಲಿ ಸರ್ಕಾರ ಐತೋ ಅಥವಾ ಸತ್ತೋ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ಯಾವ ಸಾರ್ವಜನಿಕ ಬದುಕು ನೆಮ್ಮದಿ ಇಲ್ಲ ಅನ್ನೋದಕ್ಕೆ ಇವತ್ತು ನಿದರ್ಶನ ಈ ನಿನ್ನೆಯ ಒಂದು ಕಗ್ಗೊಲೆ ಅಂತ ಹೇಳ್ಬೇಕಾಗುತ್ತೆ. ಇವತ್ತು ಬೆಳೆದು ಬದುಕಿನಲ್ಲಿ ತನ್ನದೇ ಆದ ಆಡಳಿತದಿಂದ ಇವತ್ತು ಈ ಕರ್ನಾಟಕವನ್ನ ಮುನ್ನಡೆಸಿದೆ ಅನ್ನೋದಕ್ಕೆ ನಾನು ಬೇರೆ ಹೇಳಬೇಕಾಗಿಲ್ಲ. ಅದಕ್ಕೆ ಬಂಧುಗಳೇ, ಆ ನಿನ್ನೆ ತೀರ್ಕೊಂಡಿರ್ತಕ್ಕಂಥ ಆ ಮಗುವಿನ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ಕುಟುಂಬದ ಎಲ್ಲ ಹಿರಿಯರಿಗೂ, ತಂದೆ ತಾಯಿಗೂ, ಸದಸ್ಯರಿಗೂ ಕೂಡ ಆ ಒಂದು ದುಃಖವನ್ನು ತಡ್ಕೊಳ್ತಕ್ಕಂಥ.